ಬಟ್ ನಿಮ್ಮ ಈ ಒಂದು ಯಶಸ್ಸಿಗೆ ಕಾ ಏನು ಕಾರಣ ಅಂತ, ಸ್ಫೂರ್ತಿ ಆ ಥರ?
ಹ್ಞೂ ಜಾನಕಿ ಜಾನಕಿ ನನ್ನ ಹೆಂಡತಿ, ನನ್ನ ಯಶಸ್ಸಿಗೆ ಕಾರಣ.
ಓಕೆ ಓಕೆ
ಬಾಯಿಲೆ ಮುಂದೆ ಬಾ. ಇವರು
ಓ ಖಂಡಿತ ಖುಷಿ ಆಗುತ್ತೆ. ಈ ಥರ ಯಾರು ತುಂಬ ಜನ ಹೇಳಲ್ಲ, ನೀವು ತುಂಬ ಖುಷಿ ಖುಷಿಯಿಂದ ಹೆಮ್ಮೆಯಿಂದ ಹೇಳಿದ್ರಿ. ಅವರಷ್ಟು ಸಪೋರ್ಟ್ ಮಾಡ್ತಾರೆ ಅನ್ನೋದು ಆ ಆನ್ಸರಲ್ಲೇ ಗೊತ್ತಾಯ್ತು ನನಗೆ.
ನನ್ನ ನನ್ನ ಅಲ್ಲ, ಅದು ಬರೀ ಖುಷಿ ಅಲ್ಲ, ನನ್ನ ಅಸ್ತಿತ್ವನೇ ಅವಳು ಅಷ್ಟೆ.
ಹ್ಞೂ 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 ಅಷ್ಟು ಸಪೋರ್ಟ್ ಮಾಡ್ತಿದ್ದಾರೆ.
ಅದಷ್ಟು ಮಾತ್ರ ಹೇಳಬಲ್ಲೆ. ಜಗಳ ಆಡ್ತೀವಿ, ವಿಪರೀತ ಜಗಳ ಆಡ್ತೀವಿ.
ಹೌದಾ ಮ್ಯಾಮ್? ಹೇಗೆ ಜಗಳ ಆಗತ್ತಾ?
ಜಗಳ ಜಗಳ ಆದ್ರೇ ಕಹಿ ತಿಂದ್ರೇ ಸಿಹಿ ಬೆಲೆ ಗೊತ್ತಾಗಬೇಕಾದ್ರೆ ಅಂತ ಹೇಳ್ತಾರೆ.
ಈಗ ನಾನು ನಿಮ್ಮ ಹತ್ರ ಕೇಳ್ಬೇಕು, ಹೆಚ್ಚಿನವರು ಕೇಳ್ತಾರೆ, ದತ್ ನಾನೇ ಕೇಳಿದೆ ದತ್ತ ಅವರ ಥರನೇ ರಿಯಲ್ ಲೈಫಲ್ಲಿ ಅಂತ. ನೀವು ಹೇಳಬೇಕೀಗ ವೀಕ್ಷಕರಿಗೆ ಹೇಗೆ ರಿಯಲ್ ಲೈಫಲ್ಲಿ ಸರ್ ಅಂತ.
ಅದು
ಹ್ಞೂ ಬಿಡಿ,
ರೀಲ್ ಲೈಫೇ ಬೇರೆ, ರಿಯಲ್ ಲೈಫೇ ಬೇರೆ ಅಲ್ವಾ?
ಹ್ಞೂ ಹೌದು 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 ಕೆಲವೊಂದು ಸಂದರ್ಭಗಳಲ್ಲಿ
ಸೊ ಹ್ಞೂ
ಹ್ಞೂ
ಪ್ರಾಂಪ್ಟ್ ಮಾಡಲಾ?
ಏನು ಹೇಳೋದು? ಹಾಂ,
ಹ್ಞೂ
ಏನು ವರ್ಣೆಗಳು ಕೆಲವು ಸಲ ಹೀಗಿರ್ತಾರೆ.
ಕೆಲವು ಸಲ ಹಾಗಿರ್ತಾರೆ, ಕೆಲವು ಸಲ ಹೀಗಿರ್ತಾರೆ.
ಈ ಥರ ರೋಲ್ ಇದೆ ಅಂತ ಹೇಳಿದಾಗ ಬಂದು ನಿಮ್ಮ ಹತ್ರ ಡಿಸ್ಕಸ್ ಮಾಡೇ ಮಾಡಿರ್ತಾರೆ.
ಹಾಂ ಹಾಂ ಖಂಡಿತ.
ನೀವೇನು ಹೇಳಿದ್ರಿ? ಸಜೆಷನ್ಸ್ ಏನಾದರೂ ಕೊಟ್ರಾ? ಹೇಗೆ ಹೇಳಿದ್ರು?
ನನ್ನ ಸಜೆಷನ್ ಅವ್ರಿಗೇನು ಅಷ್ಟೊಂದು ಬೇಕಾಗಲ್ಲ ಅನಿಸುತ್ತೆ.
ಓಕೆ
ಬಟ್ ಆದರೆ ಅವರು ಬಂದು ಮನೇಲಿ ಹೇಳಿದಾಗ ಭಾಳ ಖುಷಿಯಾಗಿರುತ್ತೆ. ಓ, ಇವತ್ತು ಈ ಥರ ಇತ್ತು ಶಾಟು, ಆ ಥರ ಇತ್ತು ಅಂತ ಹೇಳಿದಾಗ.
ಓಕೆ ನೀವು ಡೈಲಿ ಸೀರಿಯಲ್ ನೋಡ್ತೀರಾ?
ಹಾಂ, ಖಂಡಿತ ಮಿಸ್ ಮಾಡೋದೇ ಇಲ್ಲ.
ಹಾಂ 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 ಓಕೆ.
ಏನು ಪ್ರಶ್ನೆ ರೀ ಕೇಳ್ತಿದ್ದೀರಿ ನೀವು?
ಇಲ್ಲ
<laughs>
ನನ್ನ ಹೆಂಡ್ತಿನೇ ನೋಡೋದು ಅಂತ ಇಲ್ಲ.
ಸರ್, ನಾನು ಇಲ್ಲ ಇಲ್ಲ ನಾನು ಯಾಕೆ ಕೇಳಿದೆ ಅಂದರೆ ನೀವು ಹೇಳಿದ್ರಿ ನಾನು ಆ್ಯಕ್ಟ್ ಮಾಡಿದ ಕೆಲವೊಂದು ಸಿನಿಮಾ ನೋಡೇ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ನಾನು ಕೇಳಿದೆ ಮೇಡಮ್ ನೋಡ್ತಾರಾ ಅಂತ.
ಹಾಂ, ಇಲ್ಲ ಇಲ್ಲ, ಸೀರಿಯಲ್ ಖಂಡಿತ.
Thank you ma'am. Public.
Thank you, ನಮಸ್ಕಾರ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.